ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಚಿಕ್ಕಮಗಳೂರಿನ ಸ್ಲಂ ನಿವಾಸಿಗಳಿಗೆ ಸಾವಿರದ ನೂರ ಎಪ್ಪತ್ತೈದು ಮನೆಗಳನ್ನು ಬಡವರಿಗೆ ಮಂಜೂರು ಮಾಡಿಸಿದ್ದೆವು. ಈ ಯೋಜನೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಫಲಾನುಭವಿಗಳು ಹತ್ತು ಸಾವಿರ ಕಟ್ಟಿ ಮನೆ ಪೂರ್ಣಗೊಂಡ ನಂತರ ಸರ್ಕಾರ ಅದರ ವೆಚ್ಚವನ್ನು ಭರಿಸುವ ಯೋಜನೆ ಇದಾಗಿತ್ತು. ಆದರೆ ಈಗ ರಾಜ್ಯ ಸರ್ಕಾರ ಹತ್ತು ಸಾವಿರದ ಬದಲಿಗೆ ಒಂದು ಲಕ್ಷ ಕಟ್ಟುವಂತೆ ಸುತ್ತೋಲೆ ಹೊರಡಿಸಿದೆ. ಹತ್ತು ಸಾವಿರ ಕಟ್ಟಿ ಮನೆ ಕೆಲಸ ಆರಂಭಿಸಿದವರು ಈಗ ಅತಂತ್ರರಾಗಿದ್ದು ಬೀದಿ ಬದಿಯಲ್ಲಿ ಬದುಕುವಂತಾಗಿದೆ ಎಂದು ಸಿಟಿ ರವಿ ಕಿಡಿಕಾರಿದರು. ಅಲ್ಲದೆ ಉಪ್ಪಳ್ಳಿ ಬಳಿ ಸಾವಿರದ ಐನೂರ ಹನ್ನೊಂದು ಗುಂಪು ಮನೆಗಳನ್ನು ನಿರ್ಮಿಸಲು ನಮ್ಮ ಸರ್ಕಾರ ಅನುದಾನ ಬಿಡುಗಡೆ ಮಾಡಿತ್ತು. ಅದನ್ನು ಅರ್ಧಕ್ಕೆ ನಿಲ್ಲಿಸಲಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೂ ಮಾತನಾಡಿದ್ದೇನೆ, ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಈ ಎಲ್ಲ ನಿರಾಶ್ರಿತರನ್ನ ಒಗ್ಗೂಡಿಸಿ ಉಗ್ರವಾದ ಹೋರಾಟ ನಡೆಸುತ್ತೇವೆ ಎಂದು ಸಿಟಿ ರವಿ ಎಚ್ಚರಿಕೆ ನೀಡಿದರು.
ಇದ್ದಾರೆ, ಮನೆ ಎಲ್ಲ ಖಾಲಿ ಮಾಡಿ ಈಗ ಕಟ್ಕೊಡ್ತಾರೆ ಅಂತ ಹೇಳಿದ್ರು.
ಕಟ್ಕೊಡುತ್ತೆ, ಖಾಲಿ ಮಾಡಿ ನೀವು ಅಂತ ಹೇಳಿದ ಗೋಪಿನುವ.
ಅವ್ರ ಮೇಲೆ ಏನು ತಮ್ಮ ನಾವು ಏನು ಹೇಳಕ್ಕೆ ಹೋಗಿಲ್ಲ.
ಅವ್ರ ಮೇಲೆ ಏನು ಹೇಳಿಲ್ಲ.
ಹಿಂಗೆ ಯಾಕೆ ಹೇಳ್ಬಿಟ್ಟು ನಮಗೆ ಬೀದಿಗೆ ಯಾಕೆ ನಿಲ್ಲಿಸ್ಬೇಕಾಗಿತ್ತು?
ಅದೇ ಅದೇ ಅವ್ರು ಹೇಳೋದು, ಇನ್ನೇನು ಅವ್ರ ಮೇಲೆ ಏನು ಹೇಳಿಲ್ಲ.
ನನ್ನ ಮನೆ ಅಂದರೆ ನಾನು ಕೂತ್ಕೊತಾ ಇದ್ದೆ. ನಾನು ಎಲ್ಲಾದರೂ ಹೋಗಿ ಬಂದರೆ ಅಲ್ಲಿ ಕೂರ್ಬೇಕು, ಇಲ್ಲಿ ಕೂರ್ಬೇಕು.
ನೋಡು, ಆ ಮಕ್ಕಳು ಗಂಡ ಬೇರೆ ತೀರೋದ, ಎಲ್ಲಿ ಹುಡುಗ ಬಂದಲ್ಲ ಯಾಡಗೆ
ಈ ಮನೆ ಏನಿದೆ ಇದರಲ್ಲಿ? ಏನಿದೆ? ಮಣ್ಣು ಗುಡ್ಡೆ ಹಾಕಿದ್ದಾರೆ. ಎಲ್ಲರೂ ನನ್ನ ಮನೆ ಗುಡ್ಸಲ ಗಿಡ್ಸಲ ಇದ್ದಿರ್ತೈತೆ. ನಾನು ಬಂದು ಮಲ್ಕೊತಾ ಇದ್ದೆ, ನಾನು ಬಂದು ಮಲಗ್ತಾ ಇದ್ದೆ, ನನ್ನ ಮನೆಯಲ್ಲಿ ನಾನು ಮಲಗ್ತಾ ಇದ್ದೆ.
ಆ ಗುಡ್ಸಲ ಹೆಂಗಾದ್ರೆ ಆ ಗುಡ್ಸಲಲ್ಲಿ ಮಲ್ಕೊಂತಾರು ಮಲ್ಕೊಳೋರು. ಇವರು ಒಡಿ ಒಡಿ ಅಂತೇಳಿ ಒಡೆಸ್ಬಿಟ್ಟು ಇವಾಗ ಮನೆ ಇಲ್ಲ ಅಂದರೆ ಹೆಂಗೆ ಬಾಡಿಗೆ ಕಟ್ಟೋಕೆ ಆಗಲ್ಲ.
ನಾನು ಹೆಂಗೆ ಹೋಗೋದು ಹೇಳಿ ನೋಡೋಣ. ನಮ್ದು ಹೆಂಗಾದ್ರೂ ಇದ್ರಿ ಸೋರ್ಲಿ, ಏನಾದರೂ ಮಾಡಲಿ, ನಮ್ಮ ಮನೆ ಅಂತ ಇದ್ದಿದ್ರೆ ನಮಗೆ ಆಗೋದು. ನಮ್ದು ಯಾಕೆ ಹೊಡಿಬೇಕು?
ಸ್ಲಮ್ ಬೋರ್ಡಿಂದ ಸಾವಿರದ ನೂರ ಎಪ್ಪತ್ತೈದು ಮನೆ ಚಿಕ್ಕಮಗಳೂರಿಗೆ ಬಡವರಿಗಾಗಿ ಮಂಜೂರು ಮಾಡಿಸಿದ್ವಿ. ಅವತ್ತು ಹತ್ತು ಸಾವಿರ ರೂಪಾಯಿ ಫಲಾನುಭವಿ ಅಂದರೆ ಯಾರು ಬಡವರಿದ್ದಾರೆ ಅವ್ರು ಕಟ್ಟಬೇಕು, ಉಳಿದಿದ್ದನ್ನು ಸರ್ಕಾರ ಮನೆ ಫಿನಿಶ್ ಮಾಡಿ ಕೊಡುತ್ತೆ ಅನ್ನುವಂಥ ಅಗ್ರಿಮೆಂಟ್ ಮೇಲೆ ಟೆಂಡ್ರ್ ಆಯಿತು. ಟೆಂಡ್ರಾಗಿ ಮನೆ ಸ್ಟಾರ್ಟ್ ಮಾಡಿದ್ರು. ಕೆಲವು ಮನೆ ಫಿನಿಶು ಮಾಡಿದ್ದಾರೆ, ಇನ್ನು ಉಳಿದಿದ್ದಕ್ಕೆ ಸರ್ಕಾರ ದುಡ್ಡು ಕೊಡ್ತಿಲ್ಲ ಅಂತ ಫಿನಿಶ್ ಮಾಡ್ತಿಲ್ಲ. ಇನ್ನೊಂದು ಸುತ್ತೋಲೆ ಹೊಡೆಸಿದೆ ಮಧ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ, ಹತ್ತು ಸಾವಿರ ರೂಪಾಯಿ ಎಲ್ಲ ಒಂದು ಲಕ್ಷ ಕಟ್ಟಬೇಕು ಫಲ ಫಲಾನುಭವಿ ಅಂತ. ಒಂದು ಲಕ್ಷ ಕಟ್ಟಬೇಕು ಅಂದರೆ ತೊಂಬತ್ತು ಪರ್ಸೆಂಟು ಜನ ನಮಗೆ ಮನೆಯೇ ಬೇಡ ಅಂತ ಹೇಳ್ತಿದ್ರು, ಹೆಂಗೋ ಗುಡಿಸ್ಲಲ್ಲಿದ್ದೀವಿ ಅಂತ ಹೇಳ್ತಿದ್ರು. ಈಗ ಇವ್ರನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಬಾಡಿಗೆ ಕ ಬಾಡಿಗೆ ಮನೆಯಲ್ಲಿ ಕೆಲವರು, ಮರದಡಿ ಕೆಲವರು, ಸ್ಕೂಲ್ನಲ್ಲಿ ಕೆಲವರು, ಈ ಥರ ಬೀದಿನಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಅವರು ಮನೆ ಇದ್ದು ಇವತ್ತು ಬಿಕಾರಿಗಳಾಗುವಂಥ ಪರಿಸ್ಥಿತಿ ಬಂದು ನಿಂತಿದೆ. ಯಾಕೆ ಅಂತಂದರೆ ಇವ್ರ ಮನೆ ಒಡೆದು ವರ್ಷ ಒಂದೂವರೆ ವರ್ಷ ಆಯಿತು, ಇವತ್ತಿಗೂ ಈ ಮನೆ ಫಿನಿಶ್ ಮಾಡಲಿಲ್ಲ, ಮನೆ ಕಟ್ಟಲಿಲ್ಲ. ಕೆಲವು ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ, ಕೆಲವು ಕೈ ಹಾಕಿಲ್ಲ. ಜನ ಹಿಡಿ ಶಾಪ ಹಾಕ್ತಾಯಿದ್ದಾರೆ. ಇದು ಒಂದು ಕತೆ. ಆದರೆ ಇನ್ನೊಂದು ಸಾವಿರದ ಐನೂರ ಹನ್ನೊಂದು ಮನೆ ನಾವು ಗುಂಪು ಮನೆ ನಿರ್ಮಾಣಕ್ಕೆ ಉಪ್ಪಳ್ಳಿ ಹತ್ರ ಮಂಜೂರು ಮಾಡಿಸಿದ್ವಿ. ಅದು ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಲಿಸಿದ್ದಾರೆ. ಡೋಂಗ್ರಿ ಗಣೇಶಿಯ ಅಂಥೇಳಿ ಒಂದು ಅಲೆಮಾರಿ ಕುಟುಂಬ, ಅವರಿಗೆ ಅಂತ ಎಪ್ಪತ್ತು ಮನೆ ಮಂಜೂರು ಮಾಡಿಸಿ, ಅಲೆಮಾರಿ ಕೋಶದಿಂದ ಮಂಜೂರು ಮಾಡಿಸಿ, ಅದನ್ನು ಕೂಡ ಅವರು ಅವತ್ತು ತಾಕೀತೆ ಮಾಡಿದ್ವಿ. ಭೂಮಿ ಪೂಜೆ ಮಾಡೋ ದಿನ ಗುತ್ತಿಗೆದಾರನಿಗೆ, ಅಧಿಕಾರಿಗಳಿಗೆ, ಇಂಜಿನಿಯರಿಗೆ ಇಬ್ಬರಿಗೂ ನಾವು ಹೇಳಿದ್ವಿ, ನೀವು ಈ ಮನೆಯನ್ನು ಆರು ತಿಂಗಳು ಎಂಟು ತಿಂಗಳೊಳಗೆ ಪೂರ್ಣಗೊಳಿಸೋದಾದ್ರೆ ಮಾತ್ರ ಇಲ್ಲಿ ಕೈ ಹಾಕಿ, ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ವಿ. ಇಲ್ಲ ಪೂರ್ಣಗೊಳಿಸ್ತೀವಿ ಅಂತ ಹೇಳಿದರು. ಇವತ್ತಿನವರೆಗೂ ಆ ಮನೆ ಪೂರ್ಣಗೊಳಿಸಿಲ್ಲ. ಅವರು ಬಂದು ಬೀದಿಗೆ ಬಿದ್ದಿದ್ದಾರೆ. ಹತ್ತಾರು ಸರಿ ಮನೆ ಬಾಗಿಲು ಅಲಿತಾ ಇದ್ದಾರೆ. ನನ್ನ ಮನೆ ಬಾಗಿಲು, ಶಾಸಕರ ಮನೆ ಬಾಗಿಲು, ಜಿಲ್ಲಾಧಿಕಾರಿ ಮನೆ ಬಾಗಿಲು ಅಲಿತಾ ಇದ್ದಾರೆ. ಇವತ್ತಿನವರೆಗೂ ಯಾರೂ ಸ್ಪಂದಿಸೋರೇ ಗತಿ ಇಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ಆರೇಳು ಬಾರಿ ಮಾತಾಡಿದ್ದೀನಿ, ಅಲ್ಲಿಯ ಎಮ್ ಡಿಗೂ ನಾನು ಮಾತಾಡಿದ್ದೀನಿ. ಇದು ಪರಿಸ್ಥಿತಿ ಇದೆ. ಅವನು ನೋಡಿದ್ರೆ ಬಿಲ್ ಕೊಟ್ಟಿಲ್ಲ ಅಂತಾರೆ, ದೊಡ್ಡ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಕೇಳ್ತಾರೆ ಅಂತಾರೆ, ಜನ ಬಂದು ಬೀದಿಗೆ ಬಿದ್ದಿದ್ದಾರೆ. ಯಾರಿಗೆ ಹೇಳ್ಕೋಬೇಕು ಗೋಳು? ಹಾಗಾಗಿ ನಮ್ಗೆ ಇನ್ನೇನು ದಾರಿ ಇಲ್ಲ. ಅನಿವಾರ್ಯವಾಗಿ ಜನರ ಪರವಾಗಿ ಈ ಬಡವ್ರನ್ನ ಕಟ್ಕೊಂಡು ನಾವು ಹೋರಾಟ ಮಾಡೋದೇ ಒಂದು ಉಳಿದಿರುವಂಥ ದಾರಿ. ಇನ್ನು ಅದೊಂದೇ ದಾರಿ ಹುಡುಕ್ತೀವಿ, ಅದನ್ನೇ ಹೋರಾಟ ಮಾಡ್ತೀವಿ.
ಈ ಬಗ್ಗೆ ಮಾತನಾಡಿದ ನಿರಾಶ್ರಿತ ಆಮುರ್ಗಂ, ನಾವು ಗುಡಿಸಲಿನಲ್ಲಿ ನೆಮ್ಮದಿಯಾಗಿ ವಾಸಿಸುತ್ತಿದ್ದೆವು. ಅಧಿಕಾರಿಯೊಬ್ಬರು ಬಂದು ನಿಮಗೆ ಆರ್ಸಿಸಿ ಮನೆ ಕಟ್ಟಿಸುತ್ತೇವೆ ಎಂದು ಭರವಸೆ ನೀಡಿ ಹತ್ತು ಸಾವಿರ ಡಿಡಿ ಕಟ್ಟಿಸಿಕೊಂಡ್ರು. ನಮಗೆ ಈಗ ಮನೆಯೂ ಇಲ್ಲ, ಗುಡಿಸಲೂ ಇಲ್ಲ ಎಂಬಂತಾಗಿದೆ ಎಂದು ಕಣ್ಣೀರು ಇಟ್ಟಿದ್ದಾರೆ. ಈ ಬಗ್ಗೆ ಗುತ್ತಿಗೆದಾರರನ್ನ ಕೇಳಿದರೆ ನಮಗೆ ಬಿಲ್ ಆಗಿಲ್ಲ ಎನ್ನುತ್ತಾರೆ. ಬಾಡಿಗೆ ಕಟ್ಟಿಕೊಂಡು ಜೀವನ ನಡೆಸಬೇಕಾದ ಸ್ಥಿತಿ ಇದೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಆಜಾದ್ ಪಾರ್ಕಲ್ಲಿ ಚಪ್ಪಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಫಸ್ಟು ಗುಡಿಸ್ಲು ಮನೆ ಇತ್ತು. ಗುಡಿಸ್ಲು ಮನೆ ನಿಮಗೆ ಹೊಸದಾಗಿ ಆರ್ ಸಿ ಸಿ ಮನೆ ಕಟ್ಕೊಡ್ತೀನಿ ಅಂತ ಸರ್ಕಾರದವರು ಒಬ್ಬರು ಬಂದರು, ಯಾರೋ ಇಂಜಿನಿಯರು ಒಬ್ಬರು ಬಂದರು. ಬಂದ ತಕ್ಷಣ ಹತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಟಿ ನಿಮಗೆ ಆರ್ ಸಿ ಸಿ ಮನೆ ಕಟ್ಕೊಡ್ತೀವಿ ಅಂತ ಹತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಸ್ಕೊಂಡ್ರು. ಕಟ್ಸ್ಕೊಂಡು ಮನೆ ಎಲ್ಲ ನಮ್ಮದೆಲ್ಲ ಖಾಲಿ ಮಾಡಿಸಿ ಎರಡು ವರ್ಷ ಆದ್ರೂ ಇನ್ನೂ ಮನೆ ಕಟ್ಟಿಲ್ಲ. ನಾವು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಕಟ್ಕೊಂಡು ಬಾಡಿಗೆನ ಭಾಳ ಕಷ್ಟದಿಂದ ಬಾಡಿಗೆ ಕಟ್ತಾಯಿದ್ವಿ. ನಾವು ಜೀವನ ಮಾಡೋದೇ ಭಾಳ ಕಷ್ಟ ಆಗಿದೆ. ಇದನ್ನು ನಾವು ಯಾರಿಗೆ ಹೇಳ್ಬೇಕು ಹೇಳು? ಅಲ್ಲಿ ಅಲ್ಲಿ ನೋಡಿದ್ರೆ ಅವರು ಕಾಂಟ್ರಾಕ್ಟ್ ಪಾರ್ಟಿ ನಮಗಿನ್ನೂ ಬಿಲ್ಲಾಗಿಲ್ಲ ಬಿಲ್ಲಾಗಿಲ್ಲ, ನಾನೇನು ಮಾಡಲಿ ನಾನೇನು ಮಾಡಲಿ ಅಂತಾರೆ. ಇಲ್ಲಿ ಅಧಿಕಾರಿಗಳು ಯಾರೂ ಬಂದು ಕೇಳೋಂಗಿಲ್ಲ. ನಾವು ಸಾಯೋ ಪರಿಸ್ಥಿತಿಯಲ್ಲಿ ಒಂದೇ ಬಾಕಿ ಆಗಿದೆ. ಈಗ ನಾವು ಯಾರಿಗೆ ಕೇಳೋಣ ಹೇಳಿ? ಹಾಂ, ಮನೆ ಬಾಡಿಗೆ ಕಟ್ಟಬೇಕು, ಈಗ ಸಾಲ ಮಾಡಿದ್ವಿ, ಸಾಲ ಕಟ್ಟಬೇಕು, ನಮ್ಮ ಜೀವನಾನ ನಾವು ನೋಡ್ಕೊಬೇಕು, ಯಾರು ಕೇಳೋಣ ಹೇಳಿ? ಒಂಥರ ಬೀದಿ ಪಾಲು ನಾಯಿ ಪಾಲು ಆದಂಗೆ ಆಗ್ಬಿಟ್ಟಿದ್ದೀವಿ. ಈಗ ವಿಷ ಕೂಡ ಅದು ಒಂದೇ ಬಾಕಿ. ಯಾರು ದಯವಿಟ್ಟು ಬಂದು ನಮ್ಮ ಮನೇನ ಕಟ್ಸ್ಕೊಡಿ ಅಂತ ನಾನು ಕೇಳ್ಕೊ.
ಅಂದರೆ ಇಲ್ಲಿ ನಮ್ಮ ವಾರ್ಡಲ್ಲಿ ಇವಾಗ ನಾವು ನಿತ್ಯ ಮಾತಾಡೋ ಸ್ಥಳ ಇದೇ. ಸ್ಲಮ್ ಬೋರ್ಡ್ ಇಂಜಿನಿಯರ್ಗಳು ಬಂದು ಎ ಡಬಲ್ ಇ ಮಹಾದೇವ ಆಗಲಿ, ಯಶವಂತ ಆಗಲಿ ಎಲ್ಲರೂ ಬಂದು ಇಲ್ಲಿ ಮನೆಗಳು ಕಟ್ಕೊಡ್ತೀವಿ, ಎಲ್ಲ ಏನು ಈ ಹಂಚಿ ಮನೆ ಇದೆ, ಶೀಟಿ ಮನೆ ಎಲ್ಲ ಹೊಡೆದಾಕಿ ಒಂದು ಆರ್ ಸಿ ಸಿ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಬಂದರು. ನಾವು ಇದೇ ಈ ಭಾಗ ಸದಸ್ಯನಾಗಿ ನಾನು ಏನೋ ಒಂದು ಅಭಿವೃದ್ಧಿ ಮಾಡಿದಾಗುತ್ತೆ, ನಮ್ಮ ವಾರ್ಡಲ್ಲಿ ನಾಲ್ಕು ಜನ ಉಪಕಾರ ಆದರೆ ನನಗೂ ಒಂದು ಮುಂದಿನ ದಿನಗಳ ಅನುಕೂಲ ಆಗುತ್ತೆ, ನನಗೂ ಒಂದು ಹೆಸರು ಬರುತ್ತೆ ಅನ್ನೋ ಉದ್ದೇಶಕ್ಕೆ ಎಲ್ಲ ನಮ್ಮ ಜನ ಎಲ್ಲ ಎಲ್ಲರೂ ಇಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಬಡವರು ಎಲ್ಲ ವಿಧವೆಯರಿದ್ದಾರೆ, ಮಕ್ಕಳು ಸಾಕೋದೇ ಕಷ್ಟ ಇದೆ. ಇಂಥದ್ರಲ್ಲಿ ಅವ್ರ ಜೀವನ ಮಾಡೋ ಕಷ್ಟ ಇದ್ರಲ್ಲಿ ಒಂದು ಮನೆ ಆದರೆ ಇವ್ರಿಗೊಂದು ಅನುಕೂಲ ಆಗುತ್ತಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಎಲ್ಲ ಸೇರಿ ಒಮ್ಮತದಿಂದ ಕೂತಿ ಮೀಟಿಂಗ್ ಮಾಡಿ ಎಲ್ಲ ಮಾಡಿದ್ವು. ಆದರೆ ಇವ್ರು ಮನೆ ಕಟ್ಟೋಕ್ಕೆ ಮನೆ ಕಟ್ತಿದ್ದಲ್ಲಿ ಸ್ಟಾರ್ಟಿಂಗ್ ಬಂದು ಮೂರು ತಿಂಗಳ ಮುಂಚೆ ಮನೆ ಎಲ್ಲ ಡಾಕ್ಯುಮೆಂಟ್ ತೊಗೊಂಡ್ರು. ಆನಂತರ ಬಂದರು, ಮನೆ ಹೊಡೆದ್ರು. ಮನೆ ಹೊಡೆದು ಸುದೀ ಸುದೀರ್ಘವಾಗಿ ನೋಡಿ, ಸುದೀರ್ಘವಾಗಿ ಒಂದು ವರ್ಷ ಒಂದು ವರ್ಷ ಎಂಟು ತಿಂಗಳಾಗಿದೆ. ಎಲ್ಲರೂ ಎಲ್ಲ ಮನೆ ಬಿಟ್ಟು ಒಂದು ವರ್ಷ ಎಂಟು ತಿಂಗಳಾಗಿದೆ. ಇಲ್ಲಿ ಸ್ಥಳೀಯರು ಎಲ್ಲ ನನಗೆ ಕೇಳ್ತಾರೆ, ಗೋಪಿಯಣ್ಣ ನೀವೇ ಕೌನ್ಸಿಲರ್ ಇದ್ದೀರಿ, ನೀವು ಹೇಳಿದ್ಕೆ ನಮ್ಮ ಮನೆ ಖಾಲಿ ಮಾಡಿದ್ವಿ, ನೀವು ಹೇಳಿಲ್ಲ ನಮ್ಮ ಮನೆಯೇ ಖಾಲಿ ಮಾಡ್ತಿರ್ಲಿಲ್ಲ, ನಮ್ಗೆ ಯಾಕೆ ಈ ಥರ ತೊಂದರೆ ಕೊಡ್ತೀರಾ, ನೀವು ಯಾಕೆ ನೀವು ನಿಮ್ಮ ಪಾಟಿ ನೀವು ಆರಾಮಾಗಿದ್ದೀರಾ, ನಮ್ಮನ್ನು ಯಾಕೆ ಈಗ ಬೀದಿ ತಳ್ಳಿದೆ ಅಂತ ಕೇಳ್ತಾರೆ. ನಾವು ನಾವು ಯಾರಿಗೆ ಕೇಳೋಣ ಇವಾಗ? ಸರ್ಕಾರದಲ್ಲಿ ನೋಡ್ರಿ ಹತ್ತು ಸಾವಿರ ರೂಪಾಯಿ ಡಿ ಡಿ ಕಟ್ಟಿ ಸಾಕು ಮನೆ ಕಟ್ಕೊಡ್ತೀನಿ ಅಂತ ಹೇಳೋದಕ್ಕೆ ಎಲ್ಲರಿಗೂ ಮನೆ ಕಟ್ಸೋಕ್ಕೆ ಎಲ್ಲ ಇದು ಮಾಡಿದ್ವು. ಇವತ್ತು ಮನೆ ಕಟ್ಸಿ ಅಂತೇಳಿ ಎಲ್ಲ ಮನೆಯೆಲ್ಲ ಹೊಡೆದಾಗೆಲ್ಲ ಬೀದಿ ಪಾಲಿ ಮಾಡಿ ಜನಗಳ ಹತ್ರ ನಾವು ಇವತ್ತು ಯಾರಿಗೆ ಉತ್ತರ ಕೇಳೋದಿಲ್ಲ. ಇವಾಗ ಇಲ್ಲಿ ಈ ಹಿಂದೆ ಶಾಸಕರು ರವಣ ಇದ್ದರು, ಆ ಟೈಮಲ್ಲಿ ಬಂದು ಗುದ್ಲಿ ಪೂಜೆ ಮಾಡಿದ್ರು. ಇವಾಗ ಶಾಸಕರಾಗಿ ತಮ್ಮಣ್ಣ ಆಯ್ಕೆ ಆಗಿದ್ದಾರೆ, ಅವರು ಹೋಗಿ ಎರಡು ವರ್ಷ ಆಗೋಯ್ತು. ಇವಾಗ ನಾವು ಯಾರು ಕೇಳೋದು? ಇವಾಗ ಸರ್ಕಾರ ನೋಡಿದ್ರೆ ಕಂಟ್ರಾಕ್ಟ್ರಿಗೆ ಹಣ ಬಿಡುಗಡೆ ಮಾಡಿಲ್ಲ ಅಂತೇಳಿ ಅವ್ರು ಕೆಲಸ ಮಾಡ್ತಿಲ್ಲ. ಅವ್ರು ಕೇಳಿದ್ರೆ ನಮಗೆ ಬಿಲ್ಲ ಇಲ್ಲ ಸರ್, ನಾನೆಲ್ಲಿ ತಂದಾಕಣ, ನಾನು ವಿಷ ಕುಡಿಬೇಕು ಸರ್ ಅಂತ ಹೇಳ್ತಾರೆ ಕಂಟ್ರಾಕ್ಟ್ರು. ಏನಾರೀ ಎಲ್ಲ ರೀ ಜನ ಎಲ್ಲ ಕರ್ಕೊಂಬಂದು ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನೀವು ಕಂಪ್ಲೇಂಟ್ ಕೊಟ್ಕೊಳ್ರಿ, ನಾವೇನು ಮಾಡೋಕ್ಕಾಗತ್ತೆ ರೀ, ನೀವು ಕೇಳಿ ಸರ್ಕಾರ ಕೇಳಿ ಅಂತ ಹೇಳ್ತಾರೆ. ನಾವು ನಾವು ಯಾರಿಗೆ ಕೇಳೋಣ? ನಾವು ನಮ್ಮ ಸಮಸ್ಯೆ ಯಾರಿಗೆ ಕೇಳೋಣ? ಇಲ್ಲಿ ಜನರಿಗೆ ಉತ್ತರ ಯಾರು ಕೊಡೋದು? ಇಲ್ಲಿ ಏನು ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲ ಬಡವರು ನಿರ್ಗತಿಕರಿದ್ದಾರೆ ಅಂಥವ್ರಿಗೆ ಅನುಕೂಲ ಮಾಡ್ಕೊಳ್ಬೇಕು. ಆದಷ್ಟು ಬೇಗ ಮನೆ ಪೂರ್ಣಗೊಳಿಸಿ ಅವ್ರಿಗೊಂದು ಹಸ್ತಾಂತರ ಮಾಡಿದ್ರೆ ನಿಮ್ಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತೇನೆ. ಒಂದು ಮಾತನ್ನು ಅವಕಾಶ.